ಮಾದಿಗ ಜನಾಂಗದ ಒಳ ಮೀಸಲಾತಿ ಹೋರಾಟಕ್ಕಾಗಿ ಶಾಂತ ರೀತಿಯಿಂದ ಹೋರಾಟವನ್ನು ಮಾಡಿರ್ತಕ್ಕಂಥ ನಮ್ಮ ಜನಾಂಗದ ಎಲ್ಲಾ ಸದಸ್ಯರಿಗೂ, ಎಲ್ಲ ಊರಿಂದ ಬಂದಿರತಕ್ಕಂಥ ನಮ್ಮ ಜನಾಂಗದ ಪ್ರತಿಯೊಬ್ಬರು ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಮತ್ತೆ ಮತ್ತೆ ಎರಡನೇದಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ನಮ್ಗೆಲ್ಲರಿಗೂ ಸಹಕಾರ ನೀಡಿ, ಮಳೆಯಲ್ಲೂ ಕೂಡ ನಮ್ಮೆಲ್ಲರನ್ನು ಒಂದು ಶಿಸ್ತಾಗಿ ಕರ್ಕೊಂಡ್ಬರ್ಲಿಕ್ಕೆ ಸಹಕಾರ ಕೊಟ್ಟಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಮತ್ತು ಪತ್ರಕರ್ತರು ಕೂಡ ಮತ್ತು ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ದಿನದ ಹೋರಾಟ ನಾವು ಇಂಥ ಮಳೆ, ಚಳಿ, ಬಿಸಿಲು, ಗುಡುಗು, ಸಿಡಿಲು ಇದೆಲ್ಲ ಹೋರಾಟ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಇದೆಲ್ಲ ಏನು ಸಣ್ಣ ಮನೆ, ನಮಗೆ ದೇವರ ಒಂದು ಆಶೀರ್ವಾದ ಅನ್ಕೊಂಡು ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ. ಈ ಹೋರಾಟ ಒಳ ಮೀಸಲಾತಿ ಹೋರಾಟ ಸಮಿತಿ 30 ವರ್ಷಗಳಿಂದ ನಾವು ಹೋರಾಟ ಮಾಡಿ, ಹೋರಾಟದ ನಂತರ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಕೂಡ, ಸುಪ್ರೀಂ ಕೋರ್ಟ್ ಆದೇಶ ಆದ್ಮೇಲೆ ಆದ್ರೂ ಕೂಡ ನಾವು ಇನ್ನೂ ಜನಾಂಗದವರು ಹೋರಾಟ ಮಾಡಬೇಕು ಅಂದ್ರೆ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರದವರು ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡ್ತಕ್ಕಂಥದ್ದು ಅವ್ರ ಧರ್ಮ. ಯಾವುದೇ ಸರ್ಕಾರಕ್ಕಾಗಲಿ ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ನೀವು ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟ್ ಮಾಡಿ. ಇಷ್ಟು ದಿನ ನೀವೇನ್ ಹೇಳ್ತಾ ಇದ್ರಿ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ, ಆ ಅಧಿಕಾರ ನಮ್ಗೆ ಇಲ್ಲ ಅಂತ ಹೇಳ್ತಾ ಇದ್ರಿ. ಇವತ್ತು ಸುಪ್ರೀಂ ಕೋರ್ಟ್ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಮತ್ತೆ ಅದ್ರ ವಿರುದ್ಧವಾಗಿ ಪುನಃ ಪರಿಶೀಲನೆ ಅರ್ಜಿ ಹಾಕಿದ್ರಿ, ಅದು ಕೂಡ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದೆ. ಈ ರೀತಿಯಾಗಿ ಹೋರಾಟ ಮಾಡಿರ್ತಕ್ಕಂಥ ಈ 30 ವರ್ಷಗಳಿಂದ ಹೋರಾಟ ಮಾಡಿ ಇವತ್ತು ಒಂದು ಅಂತಿಮ ರೂಪುರೇಷೆಗೆ ಬಂದಿದ್ದೇವೆ. ನಾವು ಎಲ್ಲರೂ ಕೂಡ ಈ ಹೋರಾಟವನ್ನ, ಮೆಮೊರಂಡಮವನ್ನ DC ಅವರಿಗೆ ಮೆಮೊರಂಡಮ್ ಇಡೀ ಸಮುದಾಯ ಕೊಡೋದ್ರ ಮುಖಾಂತರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸರ್ಕಾರ ಏನಾದರೂ ಸ್ಪಂದಿಸ್ತಾ ಇದ್ರೆ ಸಚಿವ ಸಂಪುಟದಲ್ಲಿ ಈ ವಿಷಯವನ್ನ ಮಂಡಿಸಿ ಚರ್ಚೆ ಮಾಡಿ ಇಮಿಡಿಯೇಟ್ ಆಗಿ ತುರ್ತಾಗಿ ಜಾರಿಗೊಳಿಸ್ತಾ ಇದ್ರೆ ಹೋರಾಟದ ರೂಪುರೇಷೆಗಳನ್ನ ನಾವು ಬದಲು ಮಾಡಬೇಕಾಗ್ತದೆ. ಮತ್ತೆ ಮುಂದಿನ ಸಭೆ ತೀರ್ಮಾನ ಎಲ್ಲ ನಮ್ಮ ಜನಾಂಗದ ತೀರ್ಮಾನದಂತೆ ಹೊಸಪೇಟೆ ಬಂದಿರಬಹುದು, ಇನ್ನು ಹಲವು ಕಾರ್ಯಕ್ರಮಗಳನ್ನ ನಾವು ಹಾಕಬೇಕಾಗ್ತದೆ. ಅದಕ್ಕಾಗಿ ನಾನು ಎಲ್ಲ ಮಳೆಯಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ ಹೇಳ್ತಾ, ಇದು ಯಾರಿಗೂ ಟೈಮ್ ಇಲ್ಲ, ಮೊದಲನೇದಾಗಿ ಮಳೆ ಇದೆ, ಎಲ್ಲರೂ ಕೂಡ ಬೇರೆ ಊರಿಂದ ಬಂದಿದ್ದೀರಿ, ಯಾರು ಕೂಡ ಜಾಸ್ತಿ ವಸ್ತು ಅನವಶ್ಯಕವಾಗಿ ನಾವು ಮಾತಾಡೋದು ಬೇಡ. ನಮ್ಮ ಉದ್ದೇಶ ನಮ್ಮ ಮನವಿ, ಒಳ ಮೀಸಲಾತಿಯ ಮನವಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದೆ. ಅದು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು DC ಅವರ ಮುಖಾಂತರ. ಮಾನ್ಯ DC ಅವರು ಕೂಡ ಎಲ್ಲಿದ್ರೂ ಕೂಡ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕಂತ ಹೇಳ್ತೆ ಮಾದಿಗ ಜನಾಂಗದ ಪರವಾಗಿ ನಾನು ಕೋರ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.